ಬಾನು ಬಾಯ್. ಇಚ್ಚಿಲ್ಕ ಓದ್ತಾ ಇದೆಯಾ ಅಣ್ಣ ಮೊನ್ನೆ ಅಣ್ಣ? ಹ್ಞೂ ಓದ್ತಾ ಇದ್ದೀನಿ, ಬಾಯ್. ನೀನು ಅಂಗನವಾಡಿಗೆ ಹೋಗು ಮರಿದೆ. ಹ್ಞೂ ಸರಿ ಅಣ್ಣ, ಓದ್ತೀನಿ ನಾನು. ಬರ್ತೀನಿ ನೀನು? ಹ್ಞೂ ತಿಂದಿದ್ದೀನಿ, ಇರು ನಿಂಗೂ ತಂದ್ಕೊಡ್ತೀನಿ.
ಲೇ ಯಾಕೋ?
ಬಾನುಗೆ.
ನಾನು ಕೊಡ್ತೀನಿ, ನೀನು ಹೋಗೋ.
ಇಲ್ಲ ಬಾನು.
ಲೈ ಬ್ಯಾಗ್ ಎತ್ಕೊಂಡೋಗಿ ತಟ್ಟೆ ಅಲ್ಲಿಕ್ಕು, ಬ್ಯಾಗ್ ಎತ್ಕೊಂಡೋಗಿ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹೋಗು ಮನೋಣ್ಣನ.
ನಾನೇ ತಗೊಂಡೋಗ್ತೀನಿ ಬಿಡಮ್ಮ, ನಂಗೇನು ಕಷ್ಟನಾ ಬ್ಯಾಗ್ ತಗೊಂಡೋಗಕ್ಕೆ?
ಏಯ್ ಕೊಡ ಅವ್ನು ಬ್ಯಾಗು, ಕೊಡ ಅವ್ನು ಬ್ಯಾಗು. ಅಲ್ಲಿ ಇಲ್ಲಿ ತಿರ್ಕೊಂಡಿರ್ತಾನೆ ತೀಟಿಗೆ ಮಾಡ್ಕೊಂಡು, ಬ್ಯಾಗ್ ಎತ್ಕೊಂಬತ್ತಾನೆ ಕೊಡ.
ಪರವಾಗಿಲ್ಲ ಬಿಡಮ್ಮ, ನಾನೇ ತಗೊಂಡೋಗ್ತೀನಿ. ಬಾನು ಬಾಯ್. ಬಾಯ್ ಅಣ್ಣ.
ಏಯ್ ಕೊಡಲಿ ಕೊಡಲಿ, ರಾತ್ರಿಯಿಂದ ಅನ್ನ ಕೊಡ್ತೀನಿ.
ಬೇಕು ದೊರಮ್ಮ, ನಾನು ಚಿನ್ ಚಿನ್ ಚೆತ್ತಿನಿ ಹಾಕು.
ಕೊಡ ಅಂತಂದ್ರೆ ಕೊಡಿಲಿ. ಪರ್ಕೆ ಎತ್ಕೊಂಬಂದಿದ್ದೆಲ್ಲ ಕಸ ಗುಡ್ಸು. ಮರ್ತೋಗ್ಬಿಡಿದ್ಯಾ ದಿನ ಕೆಲಸ ಮಾಡೋದು ಇವತ್ತು? ಕಸ ಗುಡ್ಸ್ಬಿಟ್ಟು ಆಮೇಲೆ ತಿನ್ಬಿಟ್ಟು ಹೋಗ್ಬೇಕು ಆಚೆಗೆ ನೀನು. ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮನ್ಗೂ ನಿಮ್ಮ ಅಪ್ಪನ್ಗೂ ಹೇಳಿದಿ ಅಂದ್ರೆ ಯಾರು ಇಲ್ದಿದ್ದಾಗ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ. ಹಾಂ, ಗಾಯ ಕೂಡ ಆಗ್ಬಾರ್ದು, ಹಂಗೆ ಹೊಡಿತೀನಿ. ಏನು ಮೆರಿತಾನೆ ಮೆರಿತಾನೆ. ಓಹೋ, ಕೊಡ ಇಲ್ಲಿ ತಟ್ಟೆನಾ. ರಾತ್ರಿಯಿಂದ ಅನ್ನ ಐತೆ ಕೊಡ್ತೀನಿ, ಇದೆಲ್ಲ ಕಸ ಗುಡ್ಸು. ಪಾತ್ರೆ ಉಜ್ಬೇಕು, ಇತ್ಲಾಗ ಪಾತ್ರೆ ಹಾಕಿದ್ದೀನಿ, ಇಲ್ಲಾಂದ್ರೆ ಬೀಳ್ತಾವ ನಿನ್ ಕೇಟ್ಗಳು. ಏನು ಈ ಅಪ್ಪನ ಕಿಟ್ಲಿಗೆ ಬೇಕು. ಓಹೋ, ಏನು ಬಲ್ ಕಷ್ಟ ಬಿದ್ದು ಬಿಡ್ತೀಯ. ನನ್ನ ಮಗ ನೋಡು, ಬೆಳಗ್ಗೆ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೋಗಿ ಅಲ್ಲಿ ಓದಬೇಕು. ನೀನು ಅಲ್ಲಿ ಇಲ್ಲಿ ಅವ್ರ ಮನೆಗಳ ಹತ್ರ ಇವ್ರ ಮನೆಗಳ ಹತ್ರ ಬೆಂಕಿ ಇಕ್ಕೋದು, ತೀಟಿಗೆ ಮಾಡೋದು, ಇದೇ ನಿನ್ ಕಥೆ.
ಬಾನು ಮುಲ್ಲಿ ಬಾ. ನಿಮ್ಮ ಅಜ್ಜಿ ಹೊರಲ್ಲ ನಿನ್ನ? ಇಲ್ಲ ಹೊರಿಲ್ಲ, ಬೈತಾ ಇಲ್ವಾ? ಆಗ ನಿಮ್ ಶಿವಪ್ಪ ತಾತನ ತಾತು ಕೊತ್ತನು. ಹ್ಞೂ ತಾತ ನಮ್ಮ ಅಜ್ಜಿಗ ಅವಾಗ ಕೋಪ ಮಾಡ್ಕೊಂಡಿಲ್ಲ, ತಾತ ನೋಡಿದ ತಕ್ಷಣ ನೇಬಿತಾವಳೆ. ಹ್ಞೂ ನಮ್ ಶಿವಪ್ಪ ತಾತನ ಕಾತು ಕೊತ್ತಿನ ನಿಮ್ಮ ಅಜ್ಜಿಗ? ಹ್ಞೂ ಕೊತ್ತಿನ. ನಾತ್ರಿ ಹೇಳನು ಕಾತು ಕೊಟ್ಟಿಲ್ಲ, ಅವಳ ಮನೆಗೆ ಹೋಗ್ ನೀನು ಅಂತ. ಕೊತ್ತನ ಕೊತ್ತನ ನಿಂಗ ಹಂಗ ಹೇಳಿರೋದು ಅಷ್ಟೇ. ನಿಮ್ ಶಿವಪ್ಪ ತಾತನ ಒಳ್ಳೆಯವನು, ದೇವ್ರು ದೇವ್ರು. ಅದೇ ನಮ್ ಶಿವಪ್ಪ ತಾತನ ಒಳ್ಳೆಯವನು.
ಲೈ ಏನಕ್ಕೆ ಬಂದಿರೋದು ಇಲ್ಕ? ಏನಕ್ಕೆ ಬಂದಿರೋದ?
ಮುಲ್ಲಿ ನೀನು ಹೋಗ್, ನಾನು ನಾವೇ ಬರ್ತೀನಿ. ಇಲ್ಲ ಬಾ ಹೋಗ್, ನಾವು ಇಚ್ಚಿಲ್ಕ. ನಮ್ಮ ಅಮ್ಮನ ಹೇಳೋಳೆ, ಹೋಯ್ ಬಾನುನ ಕರ್ಕೊಂಡು ಇಚ್ಚಿಲ್ಕ ಬಾ ಅಂತ. ಹ್ಞೂ ಇವತ್ತು ಕೇಸರಿ ಬಾತು ಮಾತಾಡಂತ, ನಿಮ್ ಇಚ್ಚಿಲಾಗ ಕೇಸರಿ ಬಾತ್ ಮಾತಾಡಂತ. ಹ್ಞೂ ನಮ್ಮ ಅಮ್ಮನ ಹೇಳೋಳೆ ಕೇಸರಿ ಬಾತು ಮಾತೀನಿ ಹಂಗ ಬರೋದ ಅಂತ. ಬಾ ಹೋಗೋಣ.
ಲೈ ಅವನ ಕೆಲಸ ಅದ, ಹೋಗ ನೀನು, ಹೋಗ್ ನೀನ.
ಏನ್ ತೆತ್ತ?
ಬಾಯ್ ಮುಚ್ಕೊಂಡು ಹೋಗ್ಬೇಕು ನೀನು.
ಬಾಳು ಏನ್ ತೆತ್ತ ನರಿ, ನಾನು ನೀನು ಮರಬಿಟ್ಟು ಹೋಗೋಣ ಇಚ್ಚಿಲ್ಕ.
ಲೈ ನೀನು ಹೋಗ, ಕೆಲಸ ಮಾಡ್ಸು ಅಂತ ಆಮೇಲೆ ಊರೆಲ್ಲ ಹೋಗಿ ಹೇಳ್ಕೊಂಬ. ಹಾಂ ಹೋಗ ನೀನು.
ಹ್ಞೂ ನಾನು ಹೋಗಲ್ಲ, ಬಾನುನ ಬಿಟ್ಟಿತ್ತು. ಮುಲ್ಲಿ ನೀನು ಹೋಗ್, ನೀನ ಬಚ್ಚಿನ ಹೋಗ್ ನೀನು. ನಾನು ಬಾನುನ ಬಿಟ್ಟಿತ್ತು ಹೋಗಲ್ಲ ನಾನು.
ಹೋಗ ಅಂದ್ರೆ ಏಟಲ್ಲಿ ತಿಂತೀಯ ನನ್ನ ಕೈಲೇ?
ಹೋಗಲ್ಲ ನಾನು. ಮುಲ್ಲಿ ನೀನು ಹೋಗ್ ಮುಲ್ಲಿ. ಹೋಗಲ್ಲ ಬಾನು. ಬಾ, ನಾವಿಬ್ಬರೇ ತೆತ್ತ ಮರನ, ಅದೇನ್ ತೆತ್ತನ? ಪಾಡ ಉಜ್ಜೋದು, ತೆತ್ತ ದುತ್ತೋದು ಎಲ್ಲ ಮರಕು. ಹ್ಞೂ ಮರನ ಬಾ ಬಾ, ನಂತು ಬರ್ತಾ ಇದೆ ಬಾ, ಪಾತ್ರೆ ಎಲ್ಲ ತೊಳಿತೀನಿ ನಾನು. ಹ್ಞೂ ನರಿ ಹಂಗಾರೆ.
ಕ್ಲೀನ್ಗೆ ತೊಳಿಬೇಕು, ಇಲ್ಲಾಂದ್ರೆ ಬೀಳ್ತಾವಲ್ಲ ಬರಗ ನಿಂಕ.
ಕಲಿತೀರಕ್ಕ ತಲೀತೀರಿ ನಡಿ ಬಾನು.
ಏನೇ ನಿಮ್ಮ ಅಜ್ಜಿಗೆ ಏನಾರು ಹೇಳ್ಬೇಕು, ಅವ್ರು ಯಾರು ಇಲ್ದಿದ್ದಾಗ ಹೊಡಿತೀರಂದ್ರೆ ಹಂಗಿಂಗ್ ಹೊಡಿಯಲ್ಲ ನಿಂಕ. ಹ್ಞೂ
ಇಲ್ಲ ಹೇಳಲ್ಲ ದೊರಮ್ಮ.
ನಡಿ, ತಳಿ ನಡಿ, ತೊಳೆದ್ಬಿಟ್ಟು ಆಮೇಲೆ ಹೋಗ್ಯಾ ಊಟ ಕೊಡ್ತೀನಿ.
ಊಟ ಕೊಟ್ಟಿರೋ ದೊರಮ್ಮ, ತಿನ್ನಿತೀನಿ ನಾನು.
ಲೈ ಅನ್ನ ಆಯ್ತು ನಡಿಯ, ರಾತ್ರಿಯಿಂದ ಕೊಡ್ತೀನಿ.
ಹ್ಞೂ ಸರಿ.
ಈ ವಿಡಿಯೋ ನೋಡೋರು ಎಲ್ಲರೂ ಒಂಟಿ ಮನೆ ರಹಸ್ಯ ವಿಡಿಯೋ ನೋಡಿ ಪ್ಲೀಸ್. ತುಂಬ ಜನ ನೋಡೋದೇ ಇಲ್ಲ. ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡಿದೆ, ತುಂಬ ಜನಕ್ಕೆ ಇಷ್ಟನೇ ಇಲ್ಲ. ಈ ವಿಡಿಯೋ ನೋಡೋಂಥವ್ರು ಕೆಲವೇ ಕೆಲವು ಜನ ಅಷ್ಟೇ ಆ ವಿಡಿಯೋ ನೋಡ್ತಾ ಇರೋದು. ಅದರಿಂದ ನನಗೇನೂ ಪ್ರಯೋಜನ ಇಲ್ಲ, ನನಗೆ ನಷ್ಟ ಆಗುತ್ತೆ. ಅದಕ್ಕೆ ಸಾರಿ, ನಿಲ್ಲಿಸಬಾರ್ದು ಆ ವಿಡಿಯೋ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ವ್ಯೂಸೇ ಬರ್ತಾಯಿಲ್ಲ. ವ್ಯೂಸ್ ಬರಲಿಲ್ಲ ಅಂತಂದರೆ ನಮಗೂ ಕಷ್ಟಕ್ಕೆ ಫಲ ಬೇಕಲ್ವಾ, ಅದಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದೇ ವಿಡಿಯೋನೇ ನಾಲ್ಕು ವಿಡಿಯೋ ಹಾಕ್ತೀನಿ ಸಾಕು.
ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು,
ಇದೊಂದು ಸಾವಿತ್ರಿ ಇವತ್ತು ಫೋನ್ ಇಲ್ಲೇ ಬಿಟ್ಟು ತಗೊಳ್ಳೆ.
ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು. ಹಲೋ, ಯಾರು ಮಾತಾಡ್ತಾ ಇರೋದು? ಸಾವಿತ್ರಮ್ಮನ?
ಹಾಂ ಹ್ಞೂ ಸಾವಿತ್ರಮ್ಮನೆ. ನೀನು ಯಾರು?
ನಾನು ಆಂಟಿ ಕೀರ್ತಿ.
ಹ್ಞೂ ಕೀರ್ತಿ. ಏನು ಕೀರ್ತಿ?
ಆಂಟಿ ರಾಮು ಇದ್ದಾನಾ?
ಇಲ್ಲ, ಅವ್ನು ಸ್ಕೂಲ್ಗೆ ಹೋದ್ನು. ಏಕೆ?
ಹೌದಾ, ಅದೇ ಆಂಟಿ, ನನ್ಗೆ ಹುಷಾರಿರ್ಲಿಲ್ಲ, ಅದಕ್ಕೆ ರಾಮು ಹತ್ರ ಮಾತಾಡೋಣ ಅಂತ ಫೋನ್ ಮಾಡಿದೆ ಆಂಟಿ. ಆಂಟಿ ಚೆನ್ನಾಗಿದ್ದೀರಾ?
ಇಲ್ಲ, ರೊಷ್ಟೇ ರೊಷ್ಟು ಜ್ವರ, ರೊಷ್ಟೇ ರೊಷ್ಟು ತಲೆನೋವು, ರೊಷ್ಟೇ ರೊಷ್ಟು ವಾಂತಿ, ರೊಷ್ಟೇ ರೊಷ್ಟು ಬೇದಿ.
ಅಯ್ಯಯ್ಯೋ, ಇಷ್ಟು ಆಗ್ತಾ ಇದೆಯಾ ಆಂಟಿ?
ಹ್ಞೂ ಇಷ್ಟು ಆತದೆ.
ಹಂಗಾದ್ರೆ ನೀವು ಬದುಕಲ್ಲ ಬಿಡಿ. ಹ್ಞೂ, ನಾಳೆನೇ ಸತ್ತೋಗ್ತೀರಾ. ಇದು ಸಾವಿತ್ರಮ್ಮ ಅಲ್ಲ ಅನ್ಸುತ್ತಲ್ಲ, ಯಾರು ಮಾತಾಡ್ತಾ ಇರೋದು?
ಸಾವಿತ್ರಮ್ಮನೆ ಮಾತಾಡ್ತಾ ಇರೋದು. ಏನಮ್ಮ ಕೀರ್ತಿ, ಊಟ ಆಯ್ತಾ? ತಿಂದ ಊಟ? ಹ್ಞೂ ಏನು ತಿಂದೆ, ಏನು ಕುಡ್ದೆ?
ಆಂಟಿ ಜ್ವರ, ರವೆ ಗಂಜಿ ಕುಡ್ದೆ ಅಷ್ಟೇ. ರಾಮು ಸ್ಕೂಲ್ಗೆ ಹೋಗಿದ್ದಾನೆ ಹಂಗಾದ್ರೆ?
ಹ್ಞೂನಮ್ಮ ಸ್ಕೂಲ್ಗೆ ಹೋಗೋನೆ. ಹೇಳು ಏನು ಸಮಾಚಾರ? ರಾಮಕ್ಕೆ ಅದೇನೋ ಗಿಫ್ಟ್ಗಳೆಲ್ಲ ಕೊಟ್ಬಿಟ್ಟಿದ್ಯಾ?
ಹ್ಞೂ ಆಂಟಿ, ನಂಗೆ ಇಷ್ಟ ಆಯ್ತು ಅದಕ್ಕೆ ಕೊಟ್ಟೆ. ಯಾಕೆ ನಿಮ್ಗೆ ಬೇಜಾರಾಯ್ತಾ?
ಹ್ಞೂ ಬೇಜಾರಾಯ್ತು ಅಷ್ಟು ಮುಂಚ್ಕ ಇಷ್ಟೇ ಇಷ್ಟು ಬೇಜಾರಾಯ್ತು, ಜಾಸ್ತಿ ಏನಾಗಿಲ್ಲ, ಇಷ್ಟೇ ಇಷ್ಟಾಯ್ತು. ಅದ್ರ ಬದಲು ಕಾಸುಗಳೇನೋ ಕೊಡ್ಬೋದಾಗಿತ್ತಲ್ಲ. ಆ ಗಿಫ್ಟ್ಗಳು ಏನಕ್ಕ? ಕಾಸುಗಳೇನೋ ಕೊಟ್ಟಿದ್ರೆ ಅದು ಇದು ತಗೊಂಡು ತಿನ್ನೋಣಲ್ಲ ಖುಷಿಯಾಗಿ, ಕೀರ್ತಿ ಕೊಟ್ಟಿದ್ದು ಅಂತ ಅಂದ್ಬಿಟ್ಟು.
ಅಯ್ಯೋ ಹೌದಲ್ಲ ಆಂಟಿ, ಮರ್ತೆ ಹೋಗ್ಬಿಟ್ಟೆ ಆಂಟಿ. ಆಯ್ತು ಆಂಟಿ, ಇನ್ಮೇಲೆ ನಾನೇ ಕರ್ಕೊಂಡೋಗಿ ಏನ್ ಬೇಕು ಅದೆಲ್ಲ ತೆಕ್ಕೊಡ್ತೀನಿ ರಾಮುಗೆ.
ಹ್ಞೂ ಸರಿ ಆಯ್ತು, ಇನ್ನೇನು?
ಆಂಟಿ ನಿಮ್ಮ ಮನೆಗೆ ಬರ್ಬೋದಾ ಒಂದ್ ದಿವಸ, ಹಾಲಿಡೇ ದಿವಸ?
ಅಯ್ಯ ಒಂದಿನ ನೂರು ದಿನನೂ ಬಾ. ಹ್ಞೂ ಪರವಾಗಿಲ್ಲ.
ಸ್ನೇಹ ಹೇಳ್ತಿದ್ಲು ನಮ್ ಸಾವಿತ್ರಮ್ಮ ತುಂಬಾ ಒಳ್ಳೆಯವರು, ನಿಧಾನವಾಗಿ ಮಾತಾಡ್ತಾರಂತ. ನೀವೇನಂಟಿ ಇವತ್ತು ಹಿಂಗ್ ಮಾತಾಡ್ತಾ ಇದ್ದೀರಾ?
ಹೇಳಿದ್ನಲ್ಲ ರೊಷ್ಟೇ ರೊಷ್ಟು ತಲೆನೋವು, ರೊಷ್ಟೇ ರೊಷ್ಟು ಜ್ವರ ಅಂತ. ಹ್ಞೂ ಅದಕ್ಕೆ ಮಾತಾಡೋಕ್ಕೂ ಆತ ಇಲ್ಲ ನನ್ನ ಕೈಗ.
ಓ ಹೌದಾ, ಸರಿ ಆಂಟಿ ಆಯ್ತು. ಆಂಟಿ ಕೀರ್ತಿ ಫೋನ್ ಮಾಡಿದ್ಲು ಅಂತ ಹೇಳ್ತೀರಾ ರಾಮುಗೆ?
ಹ್ಞೂ ಕೀರ್ತಿ ಫೋನ್ ಮಾಡಿದ್ಲು ಅಂತ ಹೇಳ್ತೀನಿ.
ಕೀರ್ತಿನಾ? ಮಾ ಮಾ ಫೋನ್ ಕೊಡಿಲಿ, ಫೋನ್ ಕೊಡು. ಯಾರಂಟಿ ಅದು?
ಹಾಂ ಯಾವ್ದೋ ತಿಗ್ನೆ.
ಮಾ ಫೋನ್ ಕೊಡಮ್ಮ ಇಲ್ಲಿ. ಕೀರ್ತಿ, ಕೀರ್ತಿ ನಾನೇ ಸ್ನೇಹ. ಏ ಸ್ನೇಹ, ಸ್ಕೂಲ್ಗೆ ಹೋಗಿಲ್ವೇನೋ ಇವತ್ತು ನೀನು? ಕೊಡಮ್ಮ ಫೋನು. ಹಲೋ ಕೀರ್ತಿ, ಏ ಕೀರ್ತಿ, ಏ ಇವಾಗ ಯಾರು ಮಾತಾಡ್ತಾ ಇದ್ದಿದ್ದು? ನಮ್ಮಮ್ಮ ಸರೋಜಮ್ಮ, ಸಾವಿತ್ರಮ್ಮ ಅಲ್ಲ. ಅಲ್ಲ ಸಾವಿತ್ರಮ್ಮ ಅಲ್ಲ, ನಮ್ಮಮ್ಮ ಸರೋಜಮ್ಮ. ಅದಕ್ಕೆ ನಂಗೆ ಗೊತ್ತಾಯ್ತು ಸಾವಿತ್ರಮ್ಮ ನಿಧಾನವಾಗಿ ಮಾತಾಡ್ತಾರಂತ ನೀ ಹೇಳಿದ್ದೆ ತಾನೇ, ಸರೋಜಮ್ಮನೇ ಇರ್ಬೇಕು ಅಂತ ನಾನು ಅನ್ಕೊಂಡೆ, ಅದೇ ನಿಜ ಆಯ್ತು ನೋಡು. ಏನೋ ಕೀರ್ತಿ ಫೋನ್ ಮಾಡಿರೋದು ನೀನು?
ಏ, ನೀನ್ ಯಾಕೆ ಸ್ಕೂಲ್ಗೆ ಹೋಗಿಲ್ಲ? ಇಲ್ಲ, ಹೋಗಿಲ್ಲ. ನಮ್ಮ ಅಕ್ಕನೂ ಸ್ಕೂಲ್ಗೆ ಹೋಗಿಲ್ಲ, ಅದಕ್ಕೆ ನಾನು ಹೋಗಿಲ್ಲ. ಏನ್ ಫೋನ್ ಮಾಡಿದ್ ನೀನು? ನಂಗೂ ಹುಷಾರಿಲ್ಲ ಸ್ನೇಹ, ಅದಕ್ಕೆ ಮನೇಲೇ ಇದ್ದೀನಿ ನಾನು. ಓ, ಹೌದಾ? ಸರಿ ಸರಿ, ಆಯ್ತು, ಮಲ್ಕೋ. ರಾಮು ಬಂದ್ರೆ ಕೀರ್ತಿ ಫೋನ್ ಮಾಡಿದ್ಲು ಅಂತ ಹೇಳ್ತೀಯಾ? ಹ್ಞೂ, ಹೇಳ್ತೀನಿ, ಸರಿ ಮಲ್ಕೋ.
ಲೈ, ಅವಳ ಜೊತೆಗೆ ಏನೋ ಮಾತಾಡಿದ್ಯ ಅಂದ್ರೆ ಬೀಳ್ತಾವ ನಿನ್ ಕೆಟ್ಗಳ. ಅದಿಷ್ಟೇ ಇಷ್ಟು ದಾದ ಏನು ಬುದ್ಧಿ ನೋಡೋದಕ್ಕ? ಮಾತಾಡ್ಕೊಡು ಇನ್ನೊಂದ್ಸತಿ ನೀನು ಅವಳ ಜೊತೆಗ.
ಏನ್ ಬುದ್ಧಿನಮ್ಮ, ಏನಾಯ್ತು? ಒಳ್ಳೆ ಒಳ್ಳೆ ಕೀರ್ತಿ, ಸುಮ್ಮನೆ ಇರು ನೀನು ಬಾಯಿ ಮುಚ್ಕೊಂಡು.
ಬೀಳ್ತವೆ ಏಟ್ಗಳ. ಅವಳು ಸರಿ ಇಲ್ಲ ಅವಳು. ಹಾ, ಅವಳ ಹತ್ರ ಬುದ್ಧಿನೇ ಸರಿ ಇಲ್ಲ, ಅವಳ ಜೊತೆಗೆ ಮಾತಾಡ್ಬೇಡ ನೀನು.
ಏ ಹೋಗಮ್ಮ.
ಗುಂಡತ್ತೆ, ಗುಂಡತ್ತೆ, ಅವಳಿಗೆ ಬರಬಾರ್ದು ಬಂದಿರೋದು. ಏ, ಕಾಸು ಕೊಡ್ತೀನಂದಲ್ಲ, ಎಲ್ಲ ಕಾಸ? ಕಾಸು ಇಲ್ಲ, ಕಟ್ರೆ ಇಲ್ಲ, ಹೋಗಲ್ಲ. ಅವಳಿಲ್ಲ ಅಂತಂದ್ಲ, ಇಲ್ಲಂತೆ ಕಾಸು. ಹ್ಞೂ, ಅವಳು ಅದೇನೋ ಪೋಸ್ಟ್ ಆಫೀಸಾಗ ದುಡ್ಡು ಕಟ್ತಾವಳಂತೆ, ಅದಕ್ಕೆ ಹಾಕೋಳಂತೆ. ನಂದು ಅವಳದು ಕೂಡ ಕಾಸು. ಅಯ್ಯೋ ಕೊಡು ಗುಂಡತ್ತೆ, ಏನು ನಿಯತ್ತಿಲ್ದಿ ಜನಗಳು ಗುಂಡತ್ತೆ ನೀವು. ನಮ್ಮ ಅಮ್ಮನ ಚೆನ್ನಾಗಿದ್ರೆ ಹಾಸ್ಪಿಟ್ಲಾಗ ಬಿದ್ದವಳೆ ಅಂತ ಹೇಳಿದ್ರು ನೀವು ಕಾಸು ಕೊಡಲ್ಲ ಅಂತೀರಲ್ಲಮ್ಮ, ಎಂತ ಜನಗಳಮ್ಮ? ಎಲ್ಲ ಫೋನ್ ಮಾಡಿ ಕೊಡುತ್ತ ಅವನ್ಕ ಇವನ್ಕ ಶಾಂತನ್ಕ ಮಾತಾಡ್ತೀನಿ ನಾನು. ಅದೇ ನನ್ನ ಮೇಲೆ ನಂಬಿಕೆ ಇಲ್ಲೇನೋ? ನಮ್ಮ ಅಣ್ಣ ನಮ್ಮ ಅಮ್ಮನ ಕಂಡು ಆಸ್ಪತ್ರೆಗೆ ಬಿದ್ದವನೆ, ಹಾಂ ಕಾಸು ಎತ್ಕೊಂಬತ್ತಾಳೆ ಅಂತ ಕಾಯ್ಕೊಂಡಿರ್ತಾನೆ. ನೀವೇನಮ್ಮ ಹಿಂಗಾಡ್ತೀರಿ? ಹೋಗ್ಲಿ ಸದ್ಯಕ್ಕೆ ನಿಮ್ಮ ಮಾವನ ಹತ್ರ ಈಸ್ಕೊಡ್ತೀನಿ ಬಿಡು. ಈಸ್ಕೊಟ್ಟು ಆಮೇಲೆ ಹೋಗಿ ಆಸ್ಪತ್ರೆಯಿಂದ ಬಾ, ನಾನು ನಿಮ್ಮ ಮಾವನ್ ಕೊಡ್ತೀನಿ. ಮತ್ತೆ ಈಸ್ಕೊಡು, ಈಸ್ಕೊಡು, ಬಿರಿನ ಈಸ್ಕೊಡ. ಬರ್ಲಿರುವ ತೋಟ ಕಡೆ ಹೋಗೋನೆ.
ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು, ಫೋನ್ ಎತ್ತಲೇ? ಅಕ್ಕ ಫೋನ್ ಬಂತು, ಅಕ್ಕ ಫೋನ್ ಬಂತು.
ಇದ್ಯಾರು ನಂಗೆ ಫೋನ್ ಮಾಡ್ತಾವ್ರೆ? ಅಲೋ, ಅಲ್ವಾ?
ಹಲೋ, ನಾವಮ್ಮ ಬ್ಯಾಂಕ್ ಕಡೆಯಿಂದ.
ವಾ ಸಾರ್ವಾ.
ಎಲ್ಲಮ್ಮ, ನೆನ್ನೆ ದುಡ್ಡು ಕಟ್ತೀನಂತಂದ್ರೆ ಇಬ್ಬರು ಕಟ್ಟಲಿಲ್ಲ ಯಾಕಮ್ಮ? ದುಡ್ಡು ಬೇಡವೇನಮ್ಮ ನಿಂಗೆ ಇಪ್ಪತ್ತು ಲಕ್ಷ ದುಡ್ಡು?
ಬೇಕು ಸಾರ್ವಾ, ಬೇಕು. ಹ್ಞೂ, ಪ್ರಯತ್ನ ಪಡ್ತಾ ಇದ್ದೀನಿ. ಐವತ್ತು ಸಾವಿರ ಒದಗಿಸ್ಬೇಕಂದ್ರೆ ಸುಮ್ಮನೆನಾ? ಸುಮ್ಮನೆ ಬರ್ತದ ಸಾರು ಐವತ್ತು ಸಾವಿರ? ಒದಗಿಸ್ತಾ ಇದ್ದೀನಿ. ಬಿರಿನ ಬಂದು ಇವತ್ತು ಸಾಯಂಕಾಲ ಪಟ್ಟಿಗೆ ಕಟ್ಬಿಡ್ತೀನಿ.
ಬೇಗ ಕಟ್ಟಮ್ಮ, ದುಡ್ಡೆಲ್ಲ ಆಗೋಗ್ಬಿಡ್ತೈತೆ ಬ್ಯಾಂಕಲ್ಲಿ. ಇನ್ನೂ ಯಾರು ತಗೊಂತಾವ್ರ ಲೋನು. ಬೇಗ ಕಟ್ಬೇಕು ನೀವು. ಸಂಜೆ ಅಷ್ಟರಲ್ಲಿ ಕಟ್ಟಿದ್ರೆ ನಿಮ್ಗೆ ದುಡ್ಡು, ಇಲ್ಲ ಅಂತಂದ್ರೆ ಇಲ್ಲ.
ನನ್ನ ಫೋನ್ ನಂಬರ್ ಯಾರು ಕೊಟ್ಟಿದ್ದು ಸಾರ್ವಾ?
ಅದೇ ಸರಸ್ವತಮ್ಮನ್ ಕೊಟ್ಟಿತ್ತು.
ಹ್ಞೂ ಸರಿ ಸರ್, ನಾನು ನಂಬರ್ ಕೊಟ್ಟು ಒಳ್ಳೆ ಕೆಲಸ ಮಾಡಿದ್ಲವಳು. ಹ್ಞೂ ಸರಿ ಸರ್. ಎಷ್ಟು ಸರ್ ದುಡ್ಡು ಕೊಡೋದು ನೀವು ನಂಕ?
ಇಪ್ಪತ್ತು ಲಕ್ಷ, ಇಪ್ಪತ್ತು ಲಕ್ಷ.
ಸರ್ವ ಇವತ್ತು ಸಾಯಂಕಾಲ ಪಟ್ಟಿಗೆ ಹೋಗಿ ನಾನು ದುಡ್ಡು ಕಟ್ಬಿಡ್ತೀನಿ. ನಂಬರ್ ಹೇಳಿ ಸರ್ವ, ದುಡ್ಡು ಕಟ್ಟಕ್ಕೆ ನಂಬರು.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು.
ಹ್ಞೂ ಆಯ್ತು ಸರ್, ಚೆನ್ನಾಗಿ ಜ್ಞಾಪಕ. ಒಂದು ಎರಡು ಮೂರು ನಾಲ್ಕು. ಹ್ಞೂ ಅನ್ನ ಹಾಕು, ಸಾರು ಹಾಕು.
ಮಾವು ಸರಿಯಾಗಿ ಹೇಳಮ್ಮ, ಕಾಮಿಡಿ ಮಾಡಬೇಡ. ಇಪ್ಪತ್ತು ಲಕ್ಷ ಏನು ಸುಮ್ಮನೆ ಬರಲ್ಲ.
ಅಯ್ಯೋ ಮರ್ತೋಗ್ಬಿಡ್ತೀನಿ ಸಾರ್ವ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು. ಸರಿಗದೆ ಸರ್ವ?
ಹಾಂ, ಬೇಗ ಹೋಗಮ್ಮ ಬ್ಯಾಂಕ್ ಹತ್ರ.
ಇವಾಗೆ ಹೊರಡ್ತೀನಿ ಸರ್. ಹ್ಞೂ ಇವಾಗೆ ಹೊರಡ್ತೀನಿ.
ಮುಂದುವರಿಯುವುದು.